ಹಲೋ, ಸೊ ಜಯಲಕ್ಷ್ಮಿ ಶಾಪ್ ತೋರಿಸ್ತಾ ಇದ್ದೀನಿ. ನನಗೆ ಡ್ರೆಸ್ ಪರ್ಚೇಸ್ ಮಾಡೋಕ್ಕಿತ್ತು, ಡ್ರೆಸ್ ಮತ್ತು ಸ್ಯಾರಿ. ಸೊ ಅಲ್ಲಿಗೆ ಹೋಗಿದ್ದೆ. ಮಗ ತುಂಬ ಲೂಟಿ ಮಾಡ್ತಾಯಿದ್ದ, ತುಂಬ ಓಡಾಡ್ತಾಯಿದ್ದ. ಸೊ ಅದಕ್ಕೋಸ್ಕರ ಮೊಬೈಲ್ ಇಟ್ಟು ಕೊಟ್ಬಿಟ್ಟಿದ್ದೆ. ಕೊಡಬಾರ್ದು, ಬಟ್ ಏನು ಮಾಡಲಿ, ಅವ್ನು ಕುತ್ಕೋಬೇಕಲ್ಲ ಒಂದು ಸೈಡು, ಅದಕ್ಕೋಸ್ಕರ ಕೊಟ್ಟಿದ್ದೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಸ್ಯಾರಿ ಮತ್ತು ಸ್ವಲ್ಪ ಡ್ರೆಸ್ ಎಲ್ಲ ಬೇಕಿತ್ತು, ತಗೊಂಡೆ. ನೋಡಿ, ಶಾಪಿಂಗ್ ಆದ ತಕ್ಷಣ ಹೆಣ್ಮಕ್ಳಿಗೆ ಆಲ್ರೆಡಿ ಆಟೋಮೆಟಿಕ್ಕಾಗಿ ಮುಖದಲ್ಲೆಲ್ಲ ಎಷ್ಟು ಖುಷಿ ಬಂದುಬಿಡುತ್ತೆ. ಸೊ ತೊಗೊಂಡೆಲ್ಲ ಆಯಿತು, ತುಂಬ ಚೆನ್ನಾಗಿದೆ ಆಯಿತಾ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಯಾಕಂದರೆ ಅದು ನಾನು ಸ್ಟಿಚ್ಚಿಗೆ ಕೊಟ್ಟಿದ್ದೀನಿ. ಸೊ ಬಿಲ್ಲಿಂಗ್ ಎಲ್ಲ ಆಗಿ ಸೀದಾ ಬಂದ್ವಿ.
Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾನು ನಿನ್ನೆ ನನ್ನ ಆ್ಯನಿವರ್ಸರಿಗೆ ಅಂತೇಳಿ ಡ್ರೆಸ್ ಪರ್ಚೇಸಿಗೆ ಹೋಗಿದ್ದೆ. ತುಂಬ ಚೆನ್ನಾಗಿರೋ ಒಂದು ಸ್ಯಾರಿ ತೊಗೊಂಡಿದ್ದೀನಿ. ಬಟ್ ಇವಾಗ ತೋರಿಸಲ್ಲ, ಯಾಕಂದರೆ ನನ್ನ ಹತ್ರ ಇವಾಗಿಲ್ಲ, ಸ್ಟಿಚ್ಚಿಗೆ ಕೊಟ್ಟಿದ್ದೀನಿ. ಸೊ ಸಖತ್ತಾಗಿದೆ ಕಲರ್ ಕಾಂಬಿನೇಷನು. ಜಯಲಕ್ಷ್ಮಿಯಲ್ಲಿ ಪರ್ಚೇಸ್ ಮಾಡಿದ್ದು, ತುಂಬ ಚೆನ್ನಾಗಿದೆ. ಸೊ ಅದ್ರ ಜೊತೆಗೆ ಸ್ವಲ್ಪ ಡ್ರೆಸ್ ಬೇಕಿತ್ತು ನನಗೆ. ಸೊ ಡ್ರೆಸ್ಸು ತೊಗೊಂಡಿದ್ದೀನಿ. ಸ್ಯಾರಿ ಹಸ್ಬೆಂಡ್ ತೆಗೆದುಕೊಟ್ರು ಆ್ಯನಿವರ್ಸರಿಗೆ ಅಂತೇಳಿ. ಸೊ ಸ್ವಲ್ಪ ಡ್ರೆಸ್ ತೊಗೊಂಡಿದ್ದೀನಿ. ಇದು ನಾನೇ ಸೆಲ್ಫಾಗಿ ನಾನೇ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ಕಲರ್ ಕಾಂಬಿನೇಷನ್ಸು. ಸೊ ಒಂದೊಂದೇ ವೇರ್ ಮಾಡಿ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಪ್ರಿಟಿ ಇದೆ ಆಯಿತಾ. ಎಲ್ಲಿ ತೊಗೊಂಡೆ, ಎಷ್ಟು ಪ್ರೈಸ್ ಅಂತೆಲ್ಲ ಹೇಳ್ತೀನಿ. ಸೊ ಸ್ಟಾರ್ಟ್ ಮಾಡೋಣ. ಫಸ್ಟ್ ಈ ಡ್ರೆಸ್ ತೋರಿಸ್ತೀನಿ ಆಯಿತಾ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ, ಸಖತ್ತಾಗಿದೆ ಆಯಿತಾ ಡ್ರೆಸ್ಸು, ತುಂಬ ಚೆನ್ನಾಗಿದೆ ನೋಡಿ. ನನಗಿದು ಸ್ಲೀವ್ಸ್ ತುಂಬ ಇಷ್ಟ ಆಯಿತು. ಹಿಂಗೆ ನೋಡಿ, ಈ ಥರ ನಮಗೆ ಹೆಂಗೆ ಬೇಕೋ ಹಂಗೆ ಕಟ್ಕೋಬೋದು. ತುಂಬ ಕಂಫರ್ಟೇಬಲ್ ಆಗಿದೆ. ಸೊ ನಾನು ಮಾತ್ರ ಇದನ್ನ ಜಯಲಕ್ಷ್ಮಿಯಲ್ಲಿ ತೊಗೊಂಡಿದ್ದಲ್ಲ, ಜುಡಿಯೋದಲ್ಲಿ ತೊಗೊಂಡಿದ್ದು. ಇದರ ಪ್ರೈಸು 899. ಚೆನ್ನಾಗಿದೆ ಅಲ್ಲ? ಸೊ ವೇರ್ ಮಾಡಿ ತೋರಿಸ್ತೀನಿ. ಫಸ್ಟ್ ಡ್ರೆಸ್ ತೋರಿಸ್ತೀನಿ ಆಯಿತಾ, ಆಮೇಲೆ ವೇರ್ ಮಾಡಿ ತೋರಿಸ್ತೀನಿ ಒಂದೊಂದೇ ಡ್ರೆಸ್ನ. ಸೊ ಫಸ್ಟ್ ಒನ್ ಇದು. ಸೆಕೆಂಡ್ ಒನ್ನು ಇದು ಆ್ಯಕ್ಚುಲಿ ಬಂದು ಒಂದು ವಾರ ಆಯ್ತಾಯ್ತಾ. ಇದು ನೋಡಿ, ಇದು ಅಷ್ಟೇ ಸ್ಲೀವ್ಸ್ ಇದೇ ಥರ ಇದೆ. ಆಮೇಲೆ ಇದು ನಾನು ಯಾವುದೋ ಒಂದು ಹಿಂದಿ ಸೀರಿಯಲ್ ಅವರು ಹಾಕ್ಕೊಂಡಿದ್ದು ನೋಡಿದ್ದೆ. ಅದ್ರ ನೆಕ್ಸ್ಟು ನಮ್ಮ ಕನ್ನಡದ ಹುಡುಗಿ ರಾಧಿಕಾ ಪಂಡಿತ್ ಅವ್ರು ಹಾಕ್ಕೊಂಡಿದ್ರು. ತುಂಬ ಚೆನ್ನಾಗಿ ಕಾಣ್ತಿತ್ತು ಅವರ ಬರ್ಡೇಗೆ. ಸೊ ನನಗೂ ಸಖತ್ ಇಷ್ಟ ಆಗಿ ತಗೊಂಡೆ. ತುಂಬ ಅಂದರೆ ತುಂಬ ಪ್ರೀತಿ ಇದೆ. ನಾನು ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಹಾಕ್ಕೊಂಡು ತೋರಿಸ್ತೀನಿ. ಇದರ ಪ್ರೈಸ್ ಇದರಲ್ಲಿ 2599 ಇದೆ, ಬಟ್ ನಾನು ಅಷ್ಟು ಕೊಟ್ಟಿಲ್ಲ, ನಾನು 1600 ರುಪೀಸ್ ಕೊಟ್ಟಿದ್ದೀನಿ. ಮಿಂತ್ರದಲ್ಲಿ ತೊಗೊಂಡಿದ್ದು ನಾನು ಇದನ್ನ. ಇದನ್ನು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಇದು ಆಯಿತು ಜಯಲಕ್ಷ್ಮಿ ತಗೊಂಡಿದ್ದು. ಎಷ್ಟು ಚೆನ್ನಾಗಿದೆ ಕಲರ್, ಚೆನ್ನಾಗಿದೆಯಲ್ಲ ಟಾಪು, ಫಂಕ್ಷನ್ ವೇರ್ ಎಲ್ಲ ಹಾಕೋಬೋದು. ಸೊ ಸೈಡ್ ಪಾಕೆಟ್ ಬಂದಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದಕ್ಕೆ ನಾನು 750 ಕೊಟ್ಟೆ ಆಯಿತಾ. 725 ರುಪೀಸ್ ಅವ್ರು ಹಾಕ್ಕೊಟ್ರು. 25 ರುಪೀಸ್ ಏನೋ ಡಿಸ್ಕೌಂಟ್ ಅಂತೆ. ಸೊ ಇದು ತುಂಬ ಚೆನ್ನಾಗಿದೆ. ಸೊ ಇದೇ ಥರದೇ ಇನ್ನೊಂದು ತೊಗೊಂಡಿದ್ದೀನಿ. ಕಲರ್ ಮಾತ್ರ ಎನ್ನ ಕಲರ್ ಹೇಳ್ತಾರಲ್ಲ, ಮೆಹಂದಿ ಕಲರ್ ಟೈಪ್, ಆ ಥರ ತುಂಬ ಚೆನ್ನಾಗಿದೆ. ಇದನ್ನು ಅಷ್ಟೇ, ಎಲ್ಲ ಆಲ್ರೆಡಿ ಪುಡಿ ಪುಡಿ ಮಾಡಿಬಿಟ್ಟಿದ್ದೀನಿ. ಸೊ ಇದೂ ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನನಗೆ ಈ ಥರ ಇಷ್ಟ, ಈ ಥರ ಫುಲ್ ಕಾಲರ್ ಇರುತ್ತಲ್ವ, ಸಖತ್ ಇಷ್ಟ ಆಗುತ್ತೆ. ಸೊ ಇದೊಂದು ಡ್ರೆಸ್ಸು. ಸೊ ಫೈನಲಿ ಇದೊಂದು ಶರ್ಟ್ ಆಯಿತಾ, ಬ್ಲ್ಯಾಕ್ ಕಲರ್, ತುಂಬ ಚೆನ್ನಾಗಿದೆ. ಏನಿದು, ಇದು ಹೊರಗಡೆ ಎಲ್ಲ, ಒಳಗಡೆ ಥ್ರೆಡ್ ಎಲ್ಲ. ಸೊ ಇದು ನಾನು ತಗೊಂಡಿದ್ದಲ್ಲ, ನಂಗೊಂದು ಗಿಫ್ಟ್ ಬಂದಿದ್ದು. ತುಂಬ ಚೆನ್ನಾಗಿದೆ ಶರ್ಟ್, ಬ್ಲ್ಯಾಕ್ ಕಲರು. ಸೊ ಚೆನ್ನಾಗಿದೆ ಅಲ್ಲ, ಒಳ್ಳೆ ಹಾರ್ಟ್ ಎಲ್ಲ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ಸಖತ್ ಪ್ರಿಟಿಯಾಗಿದೆ. ಸೊ ಹಾಕ್ಕೊಂಡಿಲ್ಲ, ಹಾಕ್ಕೊಂಡು ತೋರಿಸ್ತೀನಿ ಎಲ್ಲ ಡ್ರೆಸ್ಸು. ಇವಾಗ ತೋರಿಸಿರೋ ಎಲ್ಲ ಡ್ರೆಸ್ಸು ಅಷ್ಟೇ ಹಾಕ್ಕೊಂಡು ತೋರಿಸ್ತೀನಿ. ಯಾವ ಡ್ರೆಸ್ ಚೆನ್ನಾಗಿದೆ ಅಂತೇಳಿ ಕಮೆಂಟ್ ಮಾಡಿ, ಓಕೆ. ಡ್ರೆಸ್ ವೇರ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ವಲ್ಲ, ಸೊ ವೇರ್ ಮಾಡಿದ್ದೀನಿ. ಸೊ ಇದು ಬ್ಲ್ಯಾಕ್ ಶರ್ಟ್ ತುಂಬ ಚೆನ್ನಾಗಿದೆ ಅಲ್ಲ. ಸೊ ನೋಡಿ, ಫುಲ್ ಕೈಯಾಗಿದೆ. ಸೊ ತುಂಬ ಫ್ರೀ ಆಗಿದೆ, ಅಷ್ಟೇನು ಇರಿಟೇಷನ್ ಅನ್ನಿಸ್ತಾ ಇಲ್ಲ, ಕಂಫರ್ಟೇಬಲ್ ಆಗಿದೆ ಡ್ರೆಸ್ಸು. ಸೊ ಇದು ನಂಗೊಬ್ರು ಗಿಫ್ಟ್ ಮಾಡಿದ್ದು. ಸೊ ಒಂದು ಹುಡುಗಿ ಆಯಿತಾ, ತುಂಬ ಚೆನ್ನಾಗಿದೆ. Thank you dear. So next one, second one ಇದು ತುಂಬ ಚೆನ್ನಾಗಿದೆ ಆಯಿತಾ dress. Function wear, party wear, ಆಮೇಲೆ ಟೆಂಪಲ್ಗೆಲ್ಲ ಹಾಕ್ಕೊಳ್ಬೋದು. ಪ್ಯಾಂಟ್ ಹಾಕೋಬೇಕು ಮಾತ್ರ, ಪ್ಯಾಂಟ್ ಹಾಕೋದ್ರೂ ಹಾಕ್ಬೋದು, ಏನಾಗಲ್ಲ, ಬಟ್ ನಾನು ಹೇಳಿದ್ದು. ಸೊ ಇದೂ ಅಷ್ಟೇ ತುಂಬ ಚೆನ್ನಾಗಿದೆ, ಕಾಲರೆಲ್ಲ ಬಂದು. ಸೊ ಇದು ನಂಗೆ ಈ ಥರ ನಿಲ್ತಾ ಇದೆ, ಸೊ ನಂಗೆ ಹಿಂಗೆ ನಿಲ್ಬಾರ್ದು. ಸೊ ಟೈಲರ್ ಹತ್ರ ಹೇಳಿ ಇವಾಗಿಲ್ಲ ಒಂದು ಪ್ರೆಸ್ ಬಟನ್ ಹಾಕಿಸ್ಬೇಕು. ಕಲರ್ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಹೆಂಗಿದೆ ನಿಮಗೆ, ಹೆಂಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಕಮೆಂಟ್ ಮಾಡಿ, ಎಷ್ಟು ರೇಟಿಂಗ್ಸ್ ಕೊಡ್ತೀರಿ ಈ ಡ್ರೆಸ್ಸಿಗೆ ಅಂತೇಳಿ. ಸೊ ಇದ್ರದ್ದು ಜೊತೆದು ಇನ್ನೊಂದಿದೆಯಲ್ಲ, ಸೊ ಅದನ್ನ ವೇರ್ ಮಾಡಿ ತೋರಿಸ್ತೀನಿ ಬನ್ನಿ. ಜೊತೆದು ನೋಡಿ ಇದಾಯ್ತಾ, ಇದ್ರ ಜೊತೆದು ಇದನ್ನು ಅಷ್ಟೇ ತುಂಬ ಚೆನ್ನಾಗಿದೆ, ಕಲರ್ ತುಂಬ ಚೆನ್ನಾಗಿದೆ. ಈ ಡ್ರೆಸ್ಸಿಗಿಂತ ಈ ಡ್ರೆಸ್ ಸ್ವಲ್ಪ ಸಾಫ್ಟ್ ಇದೆ, ಬಟ್ ನೋಡೋಕೆ ಒಂದೇ ಥರ ಇದೆ, ಒಂದೇ ಬ್ರ್ಯಾಂಡ್ ಸಹ, ಬಟ್ ಇದು ತುಂಬ ಸಾಫ್ಟ್ ಆಗಿದೆ. ಏನೋ ಇದೂ ಅಷ್ಟೇ, ಇಲ್ಲಿ ಓಪನ್ ಆಗುತ್ತೆ. ಸೊ ಇಲ್ಲೊಂದು ಬಟನ್ ಇಡಿಸ್ಬೇಕು, ಅದು ಬಿಟ್ಟರೆ ತುಂಬ ಚೆನ್ನಾಗಿದೆ. ಸೊ ನೋಡಿ ಸಖತ್ತಾಗಿದೆಲ್ಲ. ಸೊ ನೆಕ್ಸ್ಟ್ ಒನ್, ಸೊ ಇದಾಯ್ತಾ. ಇದು ನಾನು ಆ್ಯಕ್ಚುಲಿ ಒಂದು ಹಿಂದಿ ಆ್ಯಕ್ಟರ್ ಹಾಕ್ಕೊಂಡಿದ್ರು ಆಯ್ತಾ, ಒಂದು ಸೀರಿಯಲ್ ಅವಳು, ನಂಗೆ ಹೆಸರೆಲ್ಲ ಸರಿ ನೆನಪಿಲ್ಲ. ಸೊ ಅವ್ರು ಹಾಕೊಂಡಿದ್ರು, ಅವಾಗ ನೋಡಿದ್ಮೇಲೆ ಇಷ್ಟ ಆಗಿತ್ತು, ತಗೋಬೇಕಾ ಬೇಡವಾ ಅಂತೇಳಿ ಬಿಟ್ಟಿದ್ದೆ. ಆಮೇಲೆ ರೀಸೆಂಟಾಗಿ ರಾಧಿಕಾ ಪಂಡಿತ್ ಅವರು ಇದನ್ನ ಹಾಕ್ಕೊಂಡಿದ್ರು ಅವರ ಬರ್ಡೇ ದಿನ. ಸೊ ಅದಾದ್ಮೇಲೆ ಸಖತ್ ಇಷ್ಟ ಆಗಿ ಸೊ ಇದನ್ನ ನಾನು ಪರ್ಚೇಸ್ ಮಾಡಿದ್ದು. ತುಂಬ ಚೆನ್ನಾಗಿದೆ, ಮಿಂತ್ರದಲ್ಲಿ ತಗೊಂಡಿದ್ದು. ಕ್ವಾಲಿಟಿ ಅಂತೂ ಹೇಳೋದೇ ಬೇಡ, ಆಸಮ್ ಆಗಿದೆ. ಅನ್ಕಂಫರ್ಟೇಬಲ್ ಫೀಲ್ ಅಂತ ಮೊದಲೇ ಇಲ್ಲ. ಸೊ ಇಲ್ಲೆಲ್ಲ ಕಾಣುತ್ತಾ ಬಗ್ಗಿದ್ರೆ ಅಂತೆಲ್ಲ, ಸೊ ಹಂಗೆಲ್ಲ ಏನಿಲ್ಲ. ತುಂಬ ಚೆನ್ನಾಗಿ ತುಂಬ ಫಿಟ್ಟಿಂಗ್ ಆಗಿ ಕುತ್ಕೊಳ್ಳುತ್ತೆ. ನನಗೆ ಫುಲ್ ಜಿಪ್ ಹಾಕಕ್ಕಾಗಿಲ್ಲ, ಸೊ ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಲೂಸ್ ಥರ ಕಾಣ್ತಿದೆ. ಅದು ಬಿಟ್ಟರೆ ಪರ್ಫೆಕ್ಟ್, ತುಂಬ ಚೆನ್ನಾಗಿದೆ. ಬೀಚ್ ವೇರ್, ಪಾರ್ಟಿ ವೇರ್ ಸಖತ್ತಾಗಿದೆ. ಸೊ ನಂಗೆ ತುಂಬ ಇಷ್ಟ ಆಗಿ ನಾನು ತೊಗೊಂಡಿದ್ದು. ಸೊ ನಿಮಗೂ ಇಷ್ಟ ಆಯಿತಾ? ಸೊ ಹೇಳಿ, ಕಮೆಂಟ್ ಮಾಡಿ. ಆಮೇಲೆ ಲಾಸ್ಟ್ ಒನ್ ಹಾಕ್ಕೊಂಡು ತೋರಿಸ್ತೀನಿ ಬನ್ನಿ. ಸೊ ಇದು ಲಾಸ್ಟ್ ಒನ್, ಸ್ಟುಡಿಯೋದಲ್ಲಿ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ. ಇದಕ್ಕೆ ಕೋಟ್ ಹಾಕೋಬೋದು ಆಯ್ತಾ, ಇಲ್ಲಾಂದ್ರೆ ಬ್ಲ್ಯಾಕ್ ಇನ್ನರ್ ವೇರ್ ಡ್ರೆಸ್ ಬರುತ್ತಲ್ವ ಇಲ್ಲಿ ತನಕ. ಸೊ ಕೆಲವರು ಇವಾಗೆಲ್ಲ ಟ್ಯಾನ್ ಆಗಬಾರ್ದು ಅಂತೇಳಿ ಹಾಕೊಳ್ತಾರಲ್ಲ, ಸೊ ಅದನ್ನು ಹಾಕೊಂಡು ಹಾಕೋಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತೆ ಇನ್ನೊಂದೇನು ಗೊತ್ತಾ, ಇಲ್ಲಿ ಥ್ರೆಡ್ ಕೊಟ್ಟಿದ್ರಲ್ಲ, ಇದನ್ನ ಕಟ್ಕೋಬೇಕಂತೇನಿಲ್ಲ, ಅಂದ್ರೆ ಇದು ಅಷ್ಟು ಕಂಫರ್ಟೇಬಲ್ ಆಗಿದೆ, ಅಂದ್ರೆ ನಿಲ್ಲುತ್ತೆ ಅದೇ ತರ, ತುಂಬಾ ಪರ್ಫೆಕ್ಟ್ ಆಗಿದೆ ಡ್ರೆಸ್. ಸೊ ನಿಮ್ಗೆ ಇಷ್ಟು ಡ್ರೆಸ್ ತೋರಿಸಿದ್ನಲ್ಲ, ಸೊ ನಿಮ್ಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತೇಳಿ ಹೇಳಿ ಕಮೆಂಟ್ ಮಾಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ನಾನು ಅದೇ ಥರ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Okay, bye bye, take care.